ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to ನನ್ನ ಲೋಕ ಯೂಟ್ಯೂಬ್ ಚಾನಲ್. ನಾನು ಕಾವ್ಯ. ಆ, ಇವತ್ತು ಮೇಕೋವರ್ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ನನ್ನ ಫ್ರೆಂಡಿಗೆ ಮೇಕೋವರ್ ಮಾಡಬೇಕಾಗಿತ್ತು, ಸಾಗರಕ್ಕೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಮಾರ್ನಿಂಗ್ ಬೇಗ ಎದ್ದು ಒಂದು ಟೀನ ಮಾಡಿಕೊಂಡೆ. ಈ ಚಳಿಲಿ ಟೀ ಕುಡ್ದು ಹೋದರೆ ಸ್ವಲ್ಪ ಬೆಚ್ಚಗಿರುತ್ತೆ ಅಂತ ಮಾರ್ನಿಂಗೆ ನಾನು ಟೀ ಮಾಡ್ಕೊತಾ ಇದ್ದೀನಿ. ಖಾಲಿ ಹೊಟ್ಟೆಲಿ ಟೀ ಕುಡಿದ್ರೆ ಒಳ್ಳೇದಲ್ಲ, ಬಟ್ ಇವಾಗ ಚಳಿಗೆ ನನಗೆ ಇದೊಂದು ಬೆಸ್ಟ್ ಟಾನಿಕ್ ಅಂತ ಟೀನ ಮಾಡಿಕೊಂಡು ನಾನೆಲ್ಲ ಫ್ರೆಶ್ ಅಪ್ ಆಗಿ ನಾನು ಇವಾಗ ಹೊರಡಬೇಕು. ಸೊ ಇಲ್ಲಿ ಋತ್ವಿಕ್ ಮಲಗಿದ್ದಾನೆ, ಅವನ್ನ ಬಿಟ್ಟು ಹೋಗೋಕ್ಕೆ ಒಂಥರ ಬೇಜಾರು ಅನಿಸುತ್ತೆ. ಬಟ್ ನಾವೊಂದು ಗುರಿ ಸಾಧಿಸ್ಬೇಕು ಅಂತ ಅಂದರೆ ನಾವು ಇದನ್ನೆಲ್ಲ ಸ್ಯಾಕ್ರಿಫೈಸ್ ಮಾಡಲೇಬೇಕು. ಇದಾದಮೇಲೆ ನಾನು ಫೋರು ಫಿಫ್ಟೀನ್ಗೇನೋ ನಾನು ಬಸ್ ಹತ್ತಿದ್ದು, ನಾಲ್ಕು ಮುಕ್ಕಾಲಾಗಿತ್ತು. ಅಲ್ಲಿ ಆರು ಗಂಟೆಗೆ ನಾನು ಇರಬೇಕಾಗಿತ್ತು. ಯಾಕೆ ಅಂದರೆ ಅವರು ಒಂಬತ್ತು ಗಂಟೆಗೆ ಮದುವೆ ಚೌಟ್ರಿಗೆ ಹೋಗಬೇಕಾಗಿತ್ತು. ಇಬ್ಬರಿಗೆ ಮೇಕೋವರ್ ಮಾಡೋದ್ರಿಂದ ಬೇಗ ಬಾ ಆರು ಗಂಟೆಗೆ ಅಂತ ಹೇಳಿದರು. ನಾನು ನೈಟೇ ಹೋಗಬೇಕಿತ್ತು, ಬಟ್ ಹೋಗೋಕ್ಕಾಗಿಲ್ಲ. ಅದಕ್ಕೋಸ್ಕರ ಮಾರ್ನಿಂಗ್ ಹೋಗ್ತೀನಿ. ಫಾರ್ the first time ನಾನು ಇಷ್ಟು ಮಾರ್ನಿಂಗು ಒಬ್ಬಳೇ ನಾನು ಜರ್ನಿ ಮಾಡ್ತಾ ಇರೋದು. ಆ್ಯಂಡ್ ಅಲ್ಲಿ ಹೋದ ತಕ್ಷಣ ನಾನು ಎಲ್ಲನೂ ನೀಟಾಗಿ ಐಟಮ್ಸ್ ಎಲ್ಲ ಜೋಡಿಸ್ಕೊಂಡು ಸ್ಯಾರಿನ ಪ್ರೀ ಫಿಲ್ಟಿಂಗ್ ಮಾಡ್ಕೊಳ್ತೀನಿ ಅವರೆಲ್ಲ ಬರೋವರೆಗೂ. ಅವರು ಪಪ್ಪ ಎಲ್ಲ ಬೇಗನೆ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸಿದ್ರು. ಬಟ್ ನಾನು ಹೇರ್ ವಾಶ್ ಮಾಡಬೇಡಿ ಅಂತ ಹೇಳಿದ್ದೆ, ಬಟ್ ಅವರಿಬ್ಬರು ಹೇರ್ ವಾಶ್ ಮಾಡ್ಕೊಂಡು ಬಿಟ್ಟಿದ್ರು. ಆ್ಯಂಡ್ ಎಕ್ಸ್ಟೆನ್ಷನ್ ಕೂಡ ಎಲ್ಲ ನಾನು ಜೋಡಿಸ್ಕೊಳ್ತಾ ಇದ್ದೀನಿ ನೀಟಾಗಿ. ಆ್ಯಂಡ್ ಎಲ್ಲ ಐಟಮ್ಗಳನ್ನ ನಾನು ನೀಟಾಗಿ ಜೋಡಿಸ್ಕೊಂಡ್ಬಿಟ್ರೆ ಬೇಗ ಬೇಗ ಅವರಿಗೆ ಮೇಕಪ್ ಮಾಡಿಬಿಡ್ಬೋದು. ಸೊ ಇಲ್ಲಿ ಸ್ಯಾರಿ ಕೂಡ ಕೊಟ್ಟು ಅವರು ಅವ್ರು ಸ್ವಲ್ಪ ಕೆಲಸಗಳನ್ನ ಮಾಡ್ಕೊತಾ ಇದ್ರು. ನಾನೆಲ್ಲ ಐಟಮ್ಗಳನ್ನ ನೀಟಾಗಿ ಇದು ಮಾಡ್ಕೊಳ್ತಾ ಇದ್ದೆ. ಈ ವಿಡಿಯೋನ ಡಿಲೀಟ್ ಮಾಡಿ ಮತ್ತೆ ರೀ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಕ್ಷಮೆ ಇರಲಿ. ಕಾರಣ ಇಷ್ಟೇ, ನಾನು ಮಾತಾಡಿರೋ ಕೆಲವೊಂದು ಮಾತುಗಳು ಇಷ್ಟ ಆಗಿಲ್ಲ, ಅವರಿಗೆ ಹರ್ಟ್ ಆಯ್ತಂತೆ, ಬೇಜಾರಾಯ್ತಂತೆ. ಸೊ ಅವರಿಗೆ ಬೇಜಾರು ಮಾಡಿ ನಾನಿಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿ ಲೈಕ್ಸ್ ತೊಗೊಳ್ಳೋದು ನನಗೂ ಕೂಡ ಇಷ್ಟ ಇಲ್ಲ. ಸೊ ಹಾಗಾಗಿ ನಾನು ಆಡಿರೋ ಮಾತುಗಳಿಂದ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ನಾನು ಈ ವಿಡಿಯೋ ಮೂಲಕ ಕೇಳ್ಕೊತೀನಿ. ಸೊ ನನ್ನ ಉದ್ದೇಶ ನಿಮಗೆ ಹರ್ಟ್ ಮಾಡಬೇಕು ಅನ್ನೋದೇನೂ ಇಲ್ಲ. ನನ್ನ ಇಂಟೆನ್ಷನ್ ಮೀನ್ಸ್ ನಾನು ಚೆನ್ನಾಗಿ ಗ್ರೋ ಅಪ್ ಆಗಿದ್ದೀನಿ, ನನಗೆ ಆರ್ಡ್ರ್ ಸಿಗ್ತಾ ಇದೆ ಅನ್ನೋ ಒಂದು ಇಂಟೆನ್ಷನಲ್ಲಿ ನಾನು ಹೇಳಿದೆ. ಬಟ್ ನಿಮಗೆ ಹರ್ಟ್ ಮಾಡಬೇಕು ಅಂತ ನಾನು ನಿಜವಾಗ್ಲೂ ಹೇಳಿಲ್ಲ. I am really sorry. So ನನ್ನ ವ್ಯೂವರ್ಸ್ಗಳಿಗೂ ಅಷ್ಟೇ ಕೂಡ ಸಾರಿ ಕೇಳ್ತೀನಿ. ಮತ್ತೆ ಒಂದು ಸಲ ಈ ವಿಡಿಯೋನ ನೀವು ಮತ್ತೆ ನೋಡಬೇಕಲ್ಲ ಅಂತ ನೀವು ಬೇಜಾರು ಮಾಡ್ಕೊಳ್ಬೇಡಿ. ಯಾವುದೇ ಒಂದಾಗಲಿ ನೋಡಿದ ತಕ್ಷಣ ಬರಲ್ಲ, ಮಾಡಿದ ತಕ್ಷಣ ಬರಲ್ಲ, ಮಾಡ್ತಾ ಮಾಡ್ತಾನೆ ಅದು ಇಂಪ್ರೂವ್ ಆಗೋದು. ಸೊ ನನಗೆ ಸ್ಯಾರಿ ಮೊದಲಿಂದನೂ ಉಟ್ಕೊಳ್ಳೋ ಅಭ್ಯಾಸ ಇರೋದ್ರಿಂದ, ಸೊ ಸ್ಯಾರಿದು ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇರೋದ್ರಿಂದ ನಾನು ಸ್ಯಾರಿ ಡ್ರಾಪಿಂಗ್ ಬೇಗನೆ ತಿಳ್ಕೊಂಡೆ. ಆ್ಯಂಡ್ ಇದರಿಂದನೇ ನನ್ನ ಒಂದು ಆರ್ಡರ್ಗಳು ಸಿಗತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಬ್ಬರು ಕೂಡ ನನಗೆ ಇದನ್ನೇ ಕಮೆಂಟ್ ಮಾಡಿದರು, ನೀವು ಸ್ಯಾರಿ ಚೆನ್ನಾಗಿ ಉಡಿಸ್ತೀರಾ ಅಂತ. ಆ್ಯಂಡ್ ಆರ್ಡರ್ ಕೂಡ ಅದರಿಂದನೇ ಕೊಟ್ಟಿದ್ದರು.
ಸೊ ಇವಾಗ ನೆಕ್ಸ್ಟು ಮೇಕಪ್ ಆಯಿತು, ಅವರಿಗೆ ಸ್ಯಾರಿ ಡ್ರ್ಯಾಪಿಂಗ್ ಆಯಿತು, ಹೇರ್ ಸ್ಟೈಲ್ನ ಮಾಡ್ತಾಯಿದ್ದೆ. ಇದರಲ್ಲಿ ಅವರಿಗೆ ಸ್ವಲ್ಪ ಬೇಜಾರಾಯಿತು. ನಾನು ಈ ಥರ ಟ್ವಿಸ್ಟ್ ಮಾಡೋಕ್ಕೆ ಹೇಳಿದರು ಅಂತ ನಾನು ಈ ರೀತಿ ಅವ್ರಿಗೆ ಮಧ್ಯ ಭಾಗದಲ್ಲಿ ತೆಗೆದೆ ಈ ಥರ ಟ್ವಿಸ್ಟ್ ಮಾಡಿದ್ದೆ. ಆ ಥರ ಬೇಡ, ನನಗೆ ಮಧ್ಯ ತೆಗ್ದು ಸೈಡು ನಾನು ಮಾಡ್ತೀನಲ್ಲ ಆ ಥರ ಟ್ವಿಸ್ಟ್ ಮಾಡೋಕ್ಕೆ ಹೇಳಿದರು. ನಾನು ಮಾತಾಡ್ತಾ ಮಾತಾಡ್ತಾ ಅದು ಸ್ವಲ್ಪ ಹಿಂಗೆ ಕ್ರಾಸ್ ಆಗಿಬಿಟ್ಟಿತ್ತು, ಸೈಡು ಮಾಡಿಕೊಂಡು ಟ್ವಿಸ್ಟ್ ಮಾಡಿದ್ದೆ. ಅದು ಅವಳಿಗೆ ಸ್ವಲ್ಪ ಡಿಸಪಾಯಿಂಟ್ ಆಯಿತು ಅನಿಸುತ್ತೆ, ಅವಳಿಗೆ ಓಕೆ ಆಗ್ತಾಯಿಲ್ಲ. But full hair style complete ಆಗಿತ್ತು. ಆ ರೂಮಲ್ಲಿ ಮಿರರ್ ಇರಲಿಲ್ಲ. ಸೊ ನಾನು ಮರ್ತುಬಿಟ್ಟೆ ಅದು ಮಾತಾಡ್ಕೊತ, ತುಂಬ ಫ್ರೆಂಡ್ ಅಲ್ವಾ, ಸೊ ನಾವು ಏನೇನೋ ವಿಷಯಗಳನ್ನ ಮಾತಾಡ್ಕೊತ ಅದನ್ನು ಮರೆತ್ಬಿಟ್ಟೆ. ಸೊ ಅವಳಿಗೆ ಸ್ವಲ್ಪ ಬೇಜಾರಾಯ್ತು ಅನಿಸುತ್ತೆ. ಬ ನಾನು ಅದಷ್ಟು ತೆಗ್ದು ಮತ್ತೆ ಹೊಸದಾಗಿಂದ ಮಾಡ್ತೀನಿ ಅಂದೆ, ಇರಲಿ ಪರವಾಗಿಲ್ಲ ಅಂತ ಅವಳು ಹೇಳಿದ್ಲು. ಬಟ್ ಅವಳು ಹಿಂದಿನ ದಿನ ಒಂದು ವೀಕ್ ಇದ್ದಂಗೆ ಹೇಳ್ತಾಯಿದ್ಲು, ನನಗೆ ಹಿಂಗೆ ಮಾಡು, ನನಗೆ ಚೆನ್ನಾಗಿ ಮೇಕಪ್ ಮಾಡು ಅಂತ ತುಂಬಾ ಒಂದು ಎಕ್ಸ್ಪೆಕ್ಟ್ ಮಾಡಿದ್ಲು. ಬಟ್ ಆ ಎಕ್ಸ್ಪೆಕ್ಟ್ ನಾನು ಎಲ್ಲೋ ಒಂದು ಸ್ವಲ್ಪ ಡಿಸಪಾಯಿಂಟ್ ಮಾಡಿದೆ ಅಂತ ನನಗೂ ಕೂಡ ಅನ್ನಿಸ್ತು. ಬಟ್ ಆಲ್ ಓವರ್ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಅವ್ರ ಅಕ್ಕನಿಗೂ ಕೂಡ, ಅವ್ರ ಅಕ್ಕಂದು ಸ್ಕಿನ್ನು ತುಂಬಾ ಚೆನ್ನಾಗಿತ್ತು. ನಮ್ಮ ಸ್ಕಿನ್ಗಿಂತನೂ ತುಂಬ ಒಂಥರ ಮೆಚೂರ್ಡ್ ಸ್ಕಿನ್ ಅಂತ ಅನ್ನಿಸ್ತಾನೆ ಇರಲಿಲ್ಲ. ಅವ್ರು ತುಂಬ ನಮಗಿಂತ ಟೂ ಇಯರ್ಸ್ ದೊಡ್ಡೋರವರು, ಬಟ್ ಸ್ಕಿನ್ ಮಾತ್ರ ಸಖತ್ತಾಗಿತ್ತು, ನೈಸಾಗಿ. ಇವಳ ಮೇಕಪ್ಗಿಂತ ಅವ್ರದ್ದು ತುಂಬ ಚೆನ್ನಾಗಿ ಗ್ಲೋ ಕಾಣಿಸ್ತಾ ಇತ್ತು. ಹಾಗೆ ಅವರಿಬ್ಬರಿಗೂ ನಾನು ಮೇಕಓವರ್ನ ಮಾಡಿಕೊಟ್ಟೆ. ಆದರೆ ಅವ್ರದ್ದು ಸ್ಯಾರಿ ಸ್ವಲ್ಪ ರಫ್ ಇತ್ತು, ಮತ್ತು ಸ್ಯಾರಿ ಉಡ್ಸಿದಾಗ ಚೆನ್ನಾಗಿತ್ತು. ಆಮೇಲೆ ಅವ್ರಿಗೆ ಪಾಪು ಇತ್ತಲ್ವ, ಪಾಪುನ ಎತ್ಕೊಂಡು ಅವ್ರು ಇದು ಮಾಡೋ ಅಷ್ಟೊತ್ತಿಗೆ ಅವ್ರದ್ದು ಸ್ಯಾರಿ ಎಲ್ಲ ಸ್ವಲ್ಪ ನೆರಿಗೆ ಹೋಗ್ಬಿಟ್ಟಿತ್ತು. ಹಾಗೆ ಸೊಂಟದ ಪಟ್ಟಿ ಹಾಕ್ಕೊಂಡಿದ್ರೆ ಅದೇನೋ ಪರ್ಫೆಕ್ಟಾಗಿ ಕುತ್ಕೊಳ್ಳೋದು ಅನಿಸುತ್ತೆ. ಮೇಕಪ್ ಬಗ್ಗೆ ಅವಳಿಗೂ ತುಂಬಾ ಇಷ್ಟ ಆಯಿತು. ಚೌಟ್ರಿಗೆ ಹೋದ್ಮೇಲೆ ನನಗೆ ಮೆಸೇಜ್ ಹಾಕಿದ್ಲು, ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದ್ರು, thanks ಅಂತ. ನಾನು ಸ್ವಲ್ಪ ಹೊತ್ತು ನಮ್ಮನೆಗೆ ಹೋಗಿ ತಿಂಡಿ ತಿಂದು ಮತ್ತೆ ನಾನು ರಿಟರ್ನ್ ಶಿವಮೊಗ್ಗ ಬಂದೆ. ನನ್ನ ಮನೆಗೆ ಬರೋ ಅಷ್ಟೊತ್ತಿಗೆ ಎರಡು ಗಂಟೆ ಆಗಿತ್ತು. ತುಂಬಾ ಸುಸ್ತಾಯಿತು. ಮಾರ್ನಿಂಗ್ ಬೇಗ ಎದ್ದಿದ್ದರಿಂದ ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಫ್ರೆಶ್ ಮೂಡಿತ್ತು ನನಗೆ. ಅದಾದರೂ ಸ್ವಲ್ಪ ನಿದ್ದೆ ಇದರಿಂದ ಬಂದು ರೆಸ್ಟ್ ಮಾಡಿದೆ. ಆ ನೆಕ್ಸ್ಟ್ ಡೇ ಮತ್ತೆ ನನಗೆ ಇನ್ನೊಂದು ವರ್ಕ್ ಇತ್ತು. ನಾನು ಹಾಗಾಗಿ ಮಾರ್ನಿಂಗು ಫೋರ್ ತರ್ಟಿಗೇನೋ ಎದ್ದು ಮನೇಲಿ ತಿಂಡಿ ಪಲಾವ್ನ ಮಾಡಿಕೊಂಡೆ. ಬೇಗ ಬೇಗ ಪಲಾವ್ ಮಾಡಿ ಮನೆ ಕಸನೆಲ್ಲ ಗುಡಿಸಿ ಎಲ್ಲ ಕೆಲಸಗಳನ್ನ ಫಿನಿಷ್ ಮಾಡಿ ನಾನು ಸಿಕ್ಸಿಗೆ ಮನೆ ಬಿಡಬೇಕಾಗಿತ್ತು. ಸೆವೆನ್ನಿಗೆ ಅವರು ಬರೋಕ್ಕೆ ಹೇಳಿದರು. ಸೊ ತ ಮನೆಯಿಂದ ಒಂದು ಹತ್ತು ಕಿಲೋಮೀಟ್ರು ದೂರ ಇತ್ತು ಅನಿಸುತ್ತೆ ಅವ್ರದ್ದು. ಸೊ ಹಾಗಾಗಿ ಏನಾದರೂ ಆಗಲಿ ಅಂತ ನಾನು ಬೇಗನೆ ಎದ್ದು ಮನೇಲಿ ತಿಂಡಿ ಮಾಡಿಟ್ಟು ಎಲ್ಲನೂ ರೆಡಿ ಮಾಡಿ ಕಸಗೆಲ್ಲ ಗುಡಿಸ್ಕೊಂಡು ನೆಕ್ಸ್ಟು ನಾನು ಬೇಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ನಾನು ಹೊರಡಬೇಕಾಗಿತ್ತು. ಬೇಗ ಎದ್ದು ಎಲ್ಲನೂ ಬೇಗ ಬೇಗ ಮಾಡಿಕೊಂಡು ಟೈಮ್ ಬಂದು ಆರು ಹತ್ತಾಯಿತು. ಈ ಚಳೀಲಿ ಸ್ವಲ್ಪ ಚಳಿ ಚಳಿ ಅನಿಸುತ್ತೆ. ಸೊ ನಾನು ಬೇಗ ಬೇಗ ಫ್ರೆಶ್ ಅಪ್ ಆದೆ. ಕಾರಲ್ಲಿ ಕಾಯ್ತಾಯಿದ್ರು ಬೇಗ ಬಾ ಟೈಮ್ ಆಯಿತು ಅಂತ. ಆ್ಯಂಡ್ ನಾನು ಬೇಗ ಬೇಗ ರೆಡಿ ಆದೆ. ಆ್ಯಂಡ್ ಈ ಥರ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದು ನನ್ನ ಫೇಸಿಗೆ ಯಾಕೋ ಸೂಟ್ ಆಗಿಲ್ಲ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಹಣೆ ಮೇಲೆ ಒಂದು ಗುಳ್ಳೆ ಬೇರೆ ಆಗಿಬಿಟ್ಟಿತ್ತು, ಅದು ತುಂಬ ಸ್ವಲ್ಪ ನೋವ್ತಾಯಿತ್ತು. ಇವಾಗ ಹಾಗೆ ಬೇಗ ಡ್ರೆಸ್ಸಪ್ ಆಗಿ ನಾನು ಇಲ್ಲಿಂದ ಹೊರಟಿದ್ದೀನಿ.
ಅಲ್ಲಿ ಹೋಗಿ ರೀಚ್ ಆಗೋಷ್ಟೊತ್ತಿಗೆ ನಾನು ಕರೆಕ್ಟಾಗಿ ಸೆವೆನ್ನಿಗೆ ಫೈವ್ ಮಿನಿಟ್ಸ್ ಇತ್ತು, ಅಷ್ಟು ಬೇಗ ನಾನು ರೀಚ್ ಆಗಿದ್ದೆ. ಇದರಲ್ಲಿ ಅಂದರೆ ನನಗೆ ಮಾರ್ನಿಂಗ್ ಬೇಗ ಏಳಬೇಕು ಅಂತ ಎಷ್ಟು ಸಲ ಅಂದ್ಕೊಂಡ್ರು ನಾನು ಮಾರ್ನಿಂಗ್ ಬೇಗ ಏಳೋದಿಲ್ಲ. ಬಟ್ ಏನಾದರೂ ವರ್ಕ್ ಇದೆ ಅಂದಾಗ ನಾನು ಆನ್ ಟೈಮ್ ಎದ್ದಿರ್ತೀನಿ. ಇದು ಒಂದು ನಂಗೆ ತುಂಬಾ ತುಂಬ ಸಲ ನಾನು ಹೋಗಬೇಕಾದ್ರೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಈಗ ನಾನು ಮಲಗಿರ್ತೀನಿ, ನಾಳೆ ಬೇಗ ಏಳೋಣ, ಡೈಲಿ ಬೇಗ ಏಳೋಣ ಅಂತ ಅಂದ್ಕೊಂಡ್ರೆ ನಾನು ನಿಜವಾಗ್ಲೂ ಏಳಲ್ಲ. ಬಟ್ ಅಲ್ಲಿ ಏನಾದರೂ ಒಂದು ವರ್ಕ್ ಇದ್ದರೆ ನಾನು ಆ ಟೈಮಿಗೆ ನಾನು ಕರೆಕ್ಟಾಗಿ ಎಚ್ಚರ ಆಗಿಬಿಡುತ್ತೆ. ಸೊ ನಾನು ಅಲ್ಲಿ ಹೋಗಿ ಸ್ಯಾರಿ ಎಲ್ಲ ಡ್ರ್ಯಾಪಿಂಗ್ ಮಾಡಿಕೊಂಡೆ. ಆ್ಯಂಡ್ ಒಬ್ಬರು ಹೇರ್ ಸ್ಟ್ರೈಟಿಂಗ್ ಮಾಡೋಕ್ಕೆ ಕೇಳಿದರು, ಅವ್ರಿಗೆ ಸ್ಟ್ರೈಟ್ನಿಂಗ್ ಮಾಡಿದೆ. ಆ್ಯಂಡ್ ನೆಕ್ಸ್ಟು ಒಬ್ಬೊಬ್ಬರೇ ಬಂದರು ಮೇಕಪ್ ಮಾಡಿಸ್ಕೊಳ್ಳೋಕ್ಕೆ. ಇವ್ರ ಸ್ಕಿನ್ ಅಂತೂ ಫುಲ್ ಡಸ್ಕಿ ಸ್ಕಿನ್ನು. ಆ್ಯಂಡ್ ಅವರಿಗೆ ಮೇಕಪ್ಪು, ಹೇರ್ ಸ್ಟೈಲು ಮೇಕಪ್ ಮಾಡಿದೆ. ಆ್ಯಂಡ್ ಸ್ಯಾರಿನೂ ಉಡ್ಸಾಯಿತು. ಈಗ ಹೇರ್ ಸ್ಟೈಲ್ನ ಮಾಡ್ತಾಯಿದ್ದೀನಿ. ಅವರೆಲ್ಲ ಮದುವೆಲೂ ಮೇಕಪ್ ಮಾಡಿಸ್ಕೊಂಡಿಲ್ಲ ಅಂತೆ. ತುಂಬ ಸಿಂಪಲಾಗಿ ಮಾಡಿ, ತುಂಬ ಸಿಂಪಲಾಗಿ ಮಾಡಿ, ಇದು ಬ್ಲಷ್ ಎಲ್ಲ ಬೇಡ ಅಂತ ತುಂಬಾ ಹೇಳ್ತಾಯಿದ್ರು. ಆ್ಯಂಡ್ ಅವರಿಗೆ ನಾನು ಅವ್ರು ಕೇಳ್ದಂಗೆ ಸಿಂಪಲ್ಲಾಗೆ ಮಾಡಿಕೊಟ್ಟೆ, ತುಂಬಾ ಚೆನ್ನಾಗಿ ಬಂತು. ಬಟ್ ಅವರು ಇದೇ ಫಸ್ಟ್ ಮೇಕಪ್ ಹಾಕ್ಸ್ಕೊಳ್ತಾ ಇರೋದಂತೆ. ಸೊ ಹಾಗಾಗಿ ಅವ್ರಿಗೆ ಒಂಥರ ನಾವು ಏನು ಮಾಡಿದ್ರು ಅವ್ರಿಗೆ ಜಾಸ್ತಿ ಮಾಡ್ತಾಯಿದ್ದೀವಿ ಅಂತ ಅನ್ನಿಸ್ತಾ ಇತ್ತು. ಬಟ್ ಅವ್ರಿಗೆ ಎಲ್ಲರಿಗೂ ಮೇಕಪ್ ಇಷ್ಟ ಆಯಿತು. ಇವ್ರು ಬಂದು ಪ್ರೆಗ್ನೆಂಟ್ ಇದ್ದರು. ಸೊ ಇವರು ಕೂಡ ತುಂಬಾ ಸಿಂಪಲ್ ಇರಲಿ, ಅದೆಲ್ಲ ಬೇಡ ಅಂತ ಹೇಳ್ತಾಯಿದ್ರು. ಬಟ್ ಅವರು ಹೇಳ್ದಂಗೆ ನಾನು ತುಂಬ ಸಿಂಪಲ್ಲಾಗಿ ಮಾಡಿದೆ. ಇದು ಬಂದು ಒಂದು ಗೃಹ ಪ್ರವೇಶಕ್ಕೆ ಅಂತ ಇವರು ಮೇಕಪ್ನ ಬುಕ್ ಮಾಡ್ಕೊಂಡಿದ್ದು. ಇಲ್ಲಿ ಮೂರು ಜನಕ್ಕೆ ನಾನು ಮೇಕ್ ಓವರ್ ಮಾಡಬೇಕಾಗಿತ್ತು. ಇಬ್ಬರು ಅಕ್ಕ ತಂಗಿಯರು ಮತ್ತು ತಮ್ಮನ ಹೆಂಡತಿ. ತಮ್ಮನ್ನ ರೀಸೆಂಟಾಗಿ ಮದುವೆ ಆಗಿತ್ತು. ಅವ್ರದ್ದು ಕೂಡ ಮನೆ ಗೃಹ ಪ್ರವೇಶಕ್ಕೆ ಅವರು ತಾಳಿ ಕೊಂಡ್ಸೋ ಶಾಸ್ತ್ರ ಮತ್ತು ಹಾಗೆ ರಿಸೆಪ್ಷನ್ ಏನೋ ಇಟ್ಕೊಂಡಿದ್ರಂತೆ. ಅವರಿಂದ ಈ ಮೇಕಪ್ನ ಮಾಡಿಸ್ಕೊಂಡಿದ್ದು. ಇವರು ಪ್ರೆಗ್ನೆಂಟ್ ಇರೋದ್ರಿಂದ ನನಗೆ ಸ್ಯಾರಿ ಸ್ವಲ್ಪ ದೊಡ್ಡ ನೆರಿಗೆ ಮಾಡಿ ಉಡಿಸಿ ಅಂತ ಹೇಳಿದರು. ಸೊ ಹಾಗಾಗಿ ಇವರಿಗೆ ಸ್ವಲ್ಪ ದೊಡ್ಡದಾಗಿ ನೆರಿಗೆನ ಮಾಡಿ ಉಡಿಸಿದ್ದೆ. ಆ್ಯಂಡ್ ಇವ್ರು ಕೂಡ ಮೇಕಪ್ ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ನೆಕ್ಸ್ಟ್ ಬಂದು ಅವ್ರ ಮನೇಲಿ ಒಂದು ಪುಟ್ಟ ಹುಡುಗಿ ಇದ್ಲು, ಅವಳಿಗೂ ಮೇಕಪ್ ಮಾಡಿ ಅಂತ ಹೇಳಿದ್ರು. ಹಾಗೆ ಸಿಂಪಲ್ಲಾಗಿ ನಾರ್ಮಲ್ಲಾಗಿ ಇವಳಿಗೂ ಮೇಕಪ್ ಮಾಡಿದೆ. ಆ್ಯಂಡ್ ನೆಕ್ಸ್ಟ್ ಬಂದು ಹುಡುಗಿಗೆ ಇವಾಗ ಇವರು ನನಗೆ ಆರ್ಡರ್ ಕೊಟ್ಟಾಗ simple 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 hair style ಅಂತ ಹೇಳಿದರು. ಸೊ ಅವರಿಬ್ರಿಗೆ ಮಾಡೋದಕ್ಕಿಂತ ಇವರು ಆಮೇಲೆ ಹೇರ್ ಸ್ಟೈಲ್ ನಂಗೆ ಕರ್ಲಿ ಬೇಕು ಅಂದರು. ನಲ್ಲಿ ಎಕ್ಸ್ಟೆನ್ಷನ್ ಎಲ್ಲ ಏನೂ ತೊಗೊಂಡು ಹೋಗಿರಲಿಲ್ಲ. ಸೊ ಅವ್ರು ಇರೋ ಹೇರ್ಗೆ ನಾನು ಕರ್ಲ್ಸ್ನ ಮಾಡಿಕೊಟ್ಟೆ. ನಂದೆಲ್ಲ ಆಯಿತು, ಪ್ಯಾಕಪ್ ಮಾಡ್ತಾಯಿದ್ದೆ. ಅವ್ರ ಹಸ್ಬೆಂಡ್ ಬಂದು ಅದು ಏನೋ ಸರಿ ಮಾಡ್ತಾಯಿದ್ರು. ಆ್ಯಂಡ್ ನಾನು ಅವಾಗ ಅಂದೆ, ನೀವು ಈ ಥರ ಸರಿ ಮಾಡ್ತಾ ಇರೋ ಥರ ನೀವು ಕುತ್ಕೊಳ್ಳಿ, ನಾನು ವೀಡಿಯೋ ಮಾಡ್ತೀನಿ, ಅದೊಂಥರ ಚೆನ್ನಾಗಿರುತ್ತೆ ಅಂತ ವೀಡಿಯೋ ಮಾಡಿ ಅವ್ರಿಗೆ ಅದನ್ನೆಲ್ಲ ಮುಗಿಸ್ಕೊಟ್ಟೆ. ಅವರು ಅರ್ಶಿನ ಕುಂಕುಮನೆಲ್ಲ ಕೊಟ್ಟು ಊಟ ಮಾಡ್ಕೊಂಡು ಹೋಗಿ ಅಂತ ನನಗೆ ಹೇಳಿದರು. ಬಟ್ ನಾನು ಹೊರಡಬೇಕಾಗಿತ್ತು, ನಂಗೆ ಸಖತ್ ಟಯರ್ಡ್ ಆಗಿತ್ತು. ಬ್ಯಾಕ್ ಟು ಬ್ಯಾಕ್ ಆರ್ಡ್ರ್ ಇದ್ದರೆ ತುಂಬಾ ಸುಸ್ತಾಗುತ್ತೆ. ಸೊ ಅಷ್ಟೊತ್ತಿಗೆ ನನ್ನ ಹಸ್ಬೆಂಡಿಗೆ ಕಾಲ್ ಮಾಡಿದ್ದೆ, ಅವರು ನನ್ನ ಪಿಕಪ್ ಮಾಡೋದಕ್ಕೆ ಬಂದರು. ಸೊ ಇದಾಗಿತ್ತು ನನ್ನ make over busy day vlog. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಿಮಗೂ ಮೇಕಪ್ ಬೇಕಿದ್ದಲ್ಲಿ ಕಾಂಟ್ಯಾಕ್ಟ್ ಮಾಡಿ. Thank you all, take care, bye.